ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ 2 ಅಧ್ಯಾಯ 9. ಜಗತ್ತಿಗೆ ತಿಳಿದ ಶ್ರೀ ಕನಕದಾಸರ ಮಹತ್ವ. ಒಂದು ದಿನ ಪುರಂದರದಾಸರು ಕನಕದಾಸರ ಸಹಿತ ಎಲ್ಲ ಶಿಷ್ಯರುಗಳನ್ನು ಕರೆದು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣನ್ನು ಕೊಟ್ಟು ಆ ಕತ್ತಲ ಕೋಣೆಗೆ ಹೋಗಿ ಯಾರೂ ನೋಡದಂತೆ ತಿಂದು ಬನ್ನಿ ಎಂದು ಶ್ರೀ ವ್ಯಾಸರಾಜರು ಹೇಳಿದರು. ಎಲ್ಲರೂ ಒಬ್ಬೊಬ್ಬರೇ ಹೋಗಿ ತಿರುಗಿ ಬಂದರು. ಪುರಂದರದಾಸರು ಮತ್ತು ಕನಕದಾಸರ ಹೊರತು ಉಳಿದೆಲ್ಲ ಶಿಷ್ಯರುಗಳು ಬಾಳೆಹಣ್ಣನ್ನು ತಿಂದು ಬರಿಕೈಯಲ್ಲಿ ಹೊರಗೆ ಬಂದರು. ಆಗ ಕನಕದಾಸರನ್ನ ಕುರಿತು ಶ್ರೀಗಳು ಕೇಳಿದರು, ಕನಕ, ನೀನೇಕೆ ಬಾಳೆಹಣ್ಣನ್ನು ತಿನ್ನದೆ ಹಾಗೆಯೇ ತಂದಿದ್ದೀಯಾ? ಸ್ವಾಮಿ, ನೀವು ಯಾರಿಗೂ ಕಾಣದಂತೆ ಯಾರೂ ನೋಡದಂತೆ ತಿಂದು ಬರುವಂತೆ ಹೇಳಿದ್ದೀರಿ. ಆದರೆ ಆ ನನ್ನ ಆದಿಕೇಶವನು ಎಲ್ಲೆಲ್ಲೂ ಎಲ್ಲ ದಿಕ್ಕುಗಳಲ್ಲಿಯೂ ಎಲ್ಲೆಡೆಯಲ್ಲಿಯೂ ಎಲ್ಲ ಕಾಲದಲ್ಲಿಯೂ ನೋಡುತ್ತಲೇ ಇರುವನಲ್ಲ ಸ್ವಾಮಿ, ಅವನಿಗೆ ತಿಳಿಯದಂತೆ ಹೇಗೆ ತಿನ್ನಲಿ ಎಂದದ್ದನ್ನು ಕೇಳಿ ಉಳಿದ ಶಿಷ್ಯರು ಕನಕರ ಜ್ಞಾನಕ್ಕೆ ತಲೆ ತಗ್ಗಿಸಿದರು. ಇನ್ನೊಮ್ಮೆ ಎಲ್ಲರೂ ಸೇರಿದ್ದಾಗ ಶ್ರೀ ವ್ಯಾಸರಾಜರು ಕನಕದಾಸರಿಗೆ ಒಬ್ಬ ಶಿಷ್ಯನನ್ನು ತೋರಿಸಿ, ಇವರು ಮೋಕ್ಷಕ್ಕೆ ಹೋಗುವರೋ ಎಂದು ಕೇಳಿದರು. ಆಗ ಹೋಗಲಾರರು ಸ್ವಾಮಿ ಎಂದರು ಕನಕರು. ಹೀಗೆಯೇ ಒಬ್ಬೊಬ್ಬರನ್ನೂ ತೋರಿಸಿ ಇದೇ ಪ್ರಶ್ನೆ ಮಾಡಲು ಎಲ್ಲರಿಗೂ ಅದೇ ಉತ್ತರವನ್ನು ಕೊಟ್ಟರು. ಕೊನೆಗೆ ನೀನು ಹೋಗುವಿಯಾ ಎನ್ನಲು ತಟ್ಟನೆ ನಾನು ಹೋದರೆ ಹೋದೆನು ಎಂದರು ಕನಕದಾಸರು. ಉಳಿದ ಶಿಷ್ಯರಿಗೆ ಇದೊಂದು ಕುರ್ಕದಂತೆ ಕಂಡಿತು. ಇದು ಕನಕದಾಸರ ಅಹಂಕಾರದಿಂದ ಪರಮಾವಧಿ ಎಂದು ಮುಖ ಸೊಟ್ಟಗೆ ಮಾಡಿದರು. ಎಲ್ಲರ ಮುಖದಿಂಗಿತವನ್ನರಿತ ಶ್ರೀ ವ್ಯಾಸರಾಜರು ಪುರಂದರದಾಸರನ್ನ ಕುರಿತು ಕನಕದಾಸರ ಮಾತಿನ ಅರ್ಥವೇನು ತಿಳಿಸುವಿರಾ ಎಂದರು. ಅದಕ್ಕೆ ಶ್ರೀ ಪುರಂದರದಾಸರು, ನಾನು ಎನ್ನುವ ಅಹಂಕಾರ ಹೋದರೆ ಹೋಗಬಹುದೇನೋ ಎಂಬುದೇ ಕನಕದಾಸರ ಉತ್ತರದ ಒಳಾರ್ಥ ಎಂದರು. ಇಷ್ಟು ಸರಳವಾದ ಮಾತಿನ ಅರ್ಥವನ್ನು ತಿಳಿದ ಶಿಷ್ಯರುಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ತಾವಿನ್ನೂ ಎಷ್ಟು ಚಿಕ್ಕವರಾಗಿದ್ದೇವೆ ಎಂದು ಭಾಸವಾಯಿತು. ಅದರ ನಂತರ ಶ್ರೀ ಕನಕದಾಸರು ಪುರಂದರದಾಸರಂತೆಯೇ ಕೈಯಲ್ಲಿ ತಂಬೂರಿಯನ್ನು ಹಿಡಿದು ಕೀರ್ತನೆಗಳನ್ನು ರಚಿಸುತ್ತಾ ಉಡುಪಿಗೆ ಶ್ರೀಕೃಷ್ಣನ ದರ್ಶನ ಮಾಡಲು ಹೊರಟರು. ಅಂದಿನ ಕಾಲದಲ್ಲಿ ಕುರುಬರನ್ನು ಅಸ್ಪೃಶ್ಯರಂತೆ ನೋಡುತ್ತಿದ್ದು, ಆಗ ಶ್ರೀಕೃಷ್ಣ ಮಠದಲ್ಲಿದ್ದವರು ಕನಕದಾಸರನ್ನು ಅತೀವವಾಗಿ ಉದಾಸೀನ ಮಾಡಿದರು. ಶ್ರೀಕೃಷ್ಣನ ಸನ್ನಿಧಿಗೆ ಅವರಿಗೆ ಪ್ರವೇಶವನ್ನು ನಿರಾಕರಿಸಿದರು. ಆಸೆಯಿಂದ ಶ್ರೀಕೃಷ್ಣನ ದರ್ಶನ ಮಾಡಲು ಓಡಿ ಬಂದ ಕನಕದಾಸರು ಅತೀವ ನಿರಾಸೆಯಿಂದ ದೇವಸ್ಥಾನದ ಹೊರಭಾಗವನ್ನು ಸುತ್ತಿ ಬಂದರು. ಶ್ರೀಕೃಷ್ಣ ಮಠದ ಪಶ್ಚಿಮ ಭಾಗದಲ್ಲಿ ಗೋಡೆಯ ಹೊರಗೆ ನಿಂತು ಬಾಗಿಲನ್ನು ತೆರೆದು ಸೇವೆಯೇನೋ ಕೊಡು ಹರಿಯೇ, ಕೂಗಿದರೂ ಧ್ವನಿ ಕೇಳಲಿಲ್ಲವೇ ಎಂದು ಮನತುಂಬಿ ದೈನ್ಯದಿಂದ ಶ್ರೀಕೃಷ್ಣನನ್ನ ಕೂಡಿ ಹಾಡಿದರು. ನನಗೆ ನಿನ್ನ ದರ್ಶನವಾಗದ ಹೊರತು ಅಥವಾ ನನಗೆ ನಿನ್ನ ದರ್ಶನ ಮಾಡಲು ಬಾಗಿಲೊಳಗೆ ಬಿಡಲಿಲ್ಲ, ನೀನೇ ಬಾಗಿಲನ್ನು ತೆರೆದುಕೊಡು.
ಅಥವಾ ತೆರೆದುಕೊಂಡು ಬಾ ಎಂದು ದರ್ಶನವನ್ನು ದಯಪಾಲಿಸು ಎಂದು ನನ್ನ ಕರೆ ನಿನಗೆ ಕೇಳುವುದಿಲ್ಲವೇ ಎಂದು ಹೃದಯ ತುಂಬಿ ಹಾಡಿದರು. ಆಗ ನಡೆಯಿತೊಂದು ಅದ್ಭುತ. ಪೂರ್ವ ದಿಕ್ಕಿಗೆ ಮುಖಮಾಡಿ ನಿಂತಿದ್ದ ಶ್ರೀಕೃಷ್ಣ ವಿಗ್ರಹ ಪಶ್ಚಿಮಕ್ಕೆ ತಿರುಗಿತು. ದಡಾರೆಂದು ಗೋಡೆ ಒಡೆದು ಬಿದ್ದು ಕಿಂಡಿಯಾಯಿತು. ಉಡುಪಿಯ ಶ್ರೀಕೃಷ್ಣರು ಶ್ರೀ ಕನಕದಾಸರಿಗೆ ಆನಂದಮಯವಾದಂತಹ ದರ್ಶನವನ್ನ ಇತ್ತರು. ತನ್ನ ದರ್ಶನ ಮಾಡಲು ಬಂದ ನನ್ನ ಅಂತರಂಗ ಭಕ್ತನಿಗೆ ಇತರರು ತಡೆ ಮಾಡಿದರೆ ಶ್ರೀಕೃಷ್ಣರು ಸುಮ್ಮನಿರುವರೇ? ತನ್ನ ಭಕ್ತನಿಗಾಗಿ ತಮ್ಮ ದಿಕ್ಕನ್ನೇ ಬದಲಾಯಿಸಿದರು. ಶ್ರೀಮಧ್ವರು ಸ್ಥಾಪಿಸಿದಂತಹ ಅಷ್ಟಮಠಗಳಲ್ಲಿ ಆಗ ಪರ್ಯಾಯ ಪೂಜೆ ಮಾಡುತ್ತಿದ್ದ ಸ್ವಾಮಿಗಳು ಪೂಜೆಗಾಗಿ ಒಳಗೆ ಬಂದಾಗ ಪೂರ್ವಮುಖವಾಗಿದ್ದಂತಹ ಶ್ರೀಕೃಷ್ಣ ಪಶ್ಚಿಮಾಭಿಮುಖವಾಗಿದ್ದುದನ್ನು ಕಂಡು ಗಾಬರಿಗೊಂಡರು ಎಂದು ನಂತರ ನಡೆದ ವಿವರಗಳನ್ನು ತಿಳಿದು ಕನಕದಾಸರನ್ನು ಕರೆಯಿಸಿ ಅವರ ಭಕ್ತಿಗೆ ಮನಸೋತು ಅವರನ್ನು ಸನ್ಮಾನಿಸಿದರೆಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಇನ್ನೂ ಕೆಲವರು ಶ್ರೀಮಧ್ವರು ಶ್ರೀಕೃಷ್ಣನನ್ನು ಪಶ್ಚಿಮಾಭಿಮುಖವಾಗಿಯೇ ಪ್ರತಿಷ್ಠಾಪನೆ ಮಾಡಿದ್ದರೆಂದು ವಿಗ್ರಹ ತಿರುಗುವ ಪ್ರಸಂಗವೇ ಇಲ್ಲವೆಂದು ಹೇಳುತ್ತಾರೆ. ಆದರೆ ಎಲ್ಲರೂ ಗೋಡೆ ಒಡೆದು ಶ್ರೀಕೃಷ್ಣನು ಶ್ರೀ ಕನಕದಾಸರಿಗೆ ದರ್ಶನವನ್ನ ಎತ್ತುವುದನ್ನು ಮಾತ್ರ ಒಪ್ಪಿಕೊಳ್ಳುತ್ತಾರೆ. ಇಂದಿಗೂ ಕೂಡ ಮೊದಲು ಎಲ್ಲರೂ ಶ್ರೀಕೃಷ್ಣ ಮಠದ ಹೊರಭಾಗದಲ್ಲಿರುವ ಕನಕನ ಕಿಂಡಿಯಿಂದ ಮೊದಲು ದರ್ಶನ ಮಾಡಿ ನಂತರ ಮಠದ ಒಳಗಡೆ ಹೋಗುವುದು ರೂಢಿಯಲ್ಲಿದೆ. ಇದಲ್ಲದೆ ಒಳಗಡೆ ಸಹ ಶ್ರೀಕೃಷ್ಣನ ದರ್ಶನ ಮಾಡಲು ಇನ್ನೊಂದು ನವದ್ವಾರ ಕಿಟಕಿ ಇದೆ. ಇದನ್ನು ನವರತ್ನ ಕಿಂಡಿ ಎಂದು ಕೂಡ ಹೇಳುತ್ತಾರೆ. ಇದನ್ನು ಕುರಿತು ಶ್ರೀ ರಾಘವೇಂದ್ರ ಮಹಿಮಾಮೃತದ ಇನ್ನೊಂದು ಭಾಗದಲ್ಲಿ ಅಷ್ಟಮಠಗಳ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ. ಶ್ರೀ ಕನಕದಾಸರ ಚರಿತ್ರೆಯಲ್ಲಿ ಇಂತಹ ಅನೇಕ ಮಹಿಮೆಗಳಿವೆ. ಸ್ಥಳಾಭಾವದಿಂದ ಸಂಕ್ಷಿಪ್ತವಾಗಿ ತಿಳಿಸುತ್ತಾ ಹೋಗುತ್ತೇನೆ. ಶ್ರೀ ಕನಕದಾಸರು ಕೊನೆಯಲ್ಲಿ ತಮ್ಮ ಸ್ವಂತ ಊರಾದ ಕಾಗಿನೆಲೆ ಆದಿಕೇಶವನ ಸನ್ನಿಧಿಗೆ ಹೋಗಿ ಮತ್ತೆ ತಿರುಗಿ ಬರಲಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಮತ್ತೆ ಕೆಲವರು ಈ ಒಂದು ಕೆಳಗಿನ ವಿವರಣೆಯನ್ನ ಹೇಳುತ್ತಾರೆ. ಅವರು ತಿರುಪತಿಗೆ ಹೋದರು. ಆಗ ಅಲ್ಲಿಯ ದೇವಾಲಯದ ನಿರ್ವಾಹಕರಿಗೆ ನನ್ನ ಭಕ್ತನಾದ ಕನಕದಾಸನನ್ನು ತಕ್ಕ ಮರ್ಯಾದೆಗಳೊಡನೆ ಕರೆದುಕೊಂಡು ಬನ್ನಿ ಎಂದು ಅಶರೀರವಾಣಿಯಾಗಿ ಆ ಭಕ್ತರು ಯಾರು ಎಂದು ಹುಡುಕುತ್ತಾ ಹೊರಗೆ ಬಂದರು. ಕೈಯಲ್ಲಿ ತಂಬೂರಿಯೊಡನೆ ಬರುತ್ತಿದ್ದ ಕನಕದಾಸರನ್ನು ಕಂಡು, ಸ್ವಾಮಿ, ನೀವು ಕನಕದಾಸರನ್ನು ಕಂಡಿದ್ದೀರಾ? ಯಾವಾಗ, ಎಲ್ಲಿ ಬರುತ್ತಿದ್ದೀರಾ ಎಂದು ಕೇಳಿದಾಗ ಮುಂದೆ ಹೋಗುತ್ತಿರುವವರ ಹಿಂದೆಯೂ ಹಿಂದೆ ಬರುತ್ತಿರುವವರ ಮುಂದೆಯೂ ಹೋಗುತ್ತಿದ್ದಾರೆ ಎಂದು ಹೇಳಿ ಅದು ನಾನೇ ಎಂದು ತಮ್ಮ ಪರಿಚಯ ಹೇಳಿಕೊಂಡರು. ನಂತರ ತಿರುಮಲೆ ತಿಮ್ಮಪ್ಪನ ಆಲಯದೊಳಗೆ ದರ್ಶನಕ್ಕೆ ಹೋದವರು ಹಿಂದಿರುಗಿ ಬರಲಿಲ್ಲ ಎಂದು ಹೇಳುತ್ತಾರೆ.
ಅದು ಹೇಗೇ ಇರಲಿ, ಶ್ರೀ ಕನಕದಾಸರು ಮಾತ್ರ ನಮ್ಮೆಲ್ಲರ ಹೃದಯಾಂತರಾಳವನ್ನು ಹೊಕ್ಕಿದ್ದಾರೆ. ಅವರು ಸಾವಿರಾರು ಕೀರ್ತನೆಗಳನ್ನು ಹರಿಭಕ್ತರ ಮನಸ್ಸಿನಲ್ಲಿ, ಮನದಲ್ಲಿ, ಬಾಯಿಯಲ್ಲಿ ಹರಿದಾಡಲು ಬಿಟ್ಟಿದ್ದಾರೆ. ಇದುವರೆಗೂ ಶ್ರೀ ವ್ಯಾಸರಾಜರ ಶಿಷ್ಯರುಗಳಾದಂತಹ ಶ್ರೀ ಪುರಂದರದಾಸರು ಹಾಗೂ ಶ್ರೀ ಕನಕದಾಸರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೇವೆ. ಇವರುಗಳ ಸಮಕಾಲೀನರಾಗಿದ್ದಂತಹ ಶ್ರೀ ವ್ಯಾಸರ ಮತ್ತೊಬ್ಬ ಶಿಷ್ಯರು ಶ್ರೀ ವಾದಿರಾಜರು. ಅವರ ಬಗ್ಗೆಯೂ ಕೂಡ ಮುಂದಿನ ಪುಟಗಳಲ್ಲಿ ತಿಳಿದುಕೊಳ್ಳಬಹುದು. ಶ್ರೀ ರಾಘವೇಂದ್ರ ಮಹಿಮಾಮೃತದ ಮೂರನೆಯ ಭಾಗದಲ್ಲಿ ಇರಬೇಕಾದದ್ದು ಅದು ಏನೆಂದರೆ, ಅಧ್ಯಾಯಗಳ ನಂತರ ರಾಘವೇಂದ್ರರ ಮಹಿಮೆಗಳನ್ನು ನಾವು ಕಾಣಲಿದ್ದೇವೆ. ಈಗ ಮುಂದಿನ ಅಧ್ಯಾಯದಲ್ಲಿ ಯಾರನ್ನು ಕಾಣಲಿದ್ದೇವೆ ಎಂದು ಊಹಿಸುವಿರಾ? ಅದು ತಿಳಿದೊಡನೆ ಆಹಾ ಎಂದು ಆನಂದದಿಂದ ಉದ್ಗರಿಸುತ್ತೀರಿ. ಹೌದು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ವಾದಿರಾಜರು ಶ್ರೀ ರಾಘವೇಂದ್ರರ ಪೂರ್ವಾವತಾರವಾದ ಶ್ರೀ ವ್ಯಾಸರಾಜರ ಅವತಾರವನ್ನಷ್ಟೇ ಕಂಡಿದ್ದರು. ಆದರೆ ಈಗ ನಾವು ನೋಡಲಿರುವ ಮಹನೀಯರು ಶ್ರೀ ರಾಘವೇಂದ್ರರ ಎರಡು ಅವತಾರಗಳನ್ನು ಕಂಡಿದ್ದರು. ಕನಸಿನಲ್ಲಿಯಲ್ಲ, ನಿಜವಾಗಿಯೇ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಎರಡು ಅವತಾರಗಳನ್ನು ಕಂಡ ಆ ಭಾಗ್ಯಶಾಲಿ ಮಹಾನುಭಾವರು ಯಾರು ಗೊತ್ತೇ? ಅವರೇ ಶ್ರೀ ಶ್ರೀ ವಿಜಯೀಂದ್ರ ತೀರ್ಥರು. ಬನ್ನಿ, ಮುಂದಿನ ಅಧ್ಯಾಯದಲ್ಲಿ ಅವರ ದರ್ಶನವನ್ನು ಮಾಡೋಣ. ಧನ್ಯವಾದಗಳು.